ಬೋರ್ಗಾಂವ್ ವಿವಿಧೋದ್ದೇಶಗಳ ಪ್ರಾಥಮಿಕ ಸಂಘಕ್ಕೆ 1 ಕೋಟಿ 43 ಲಕ್ಷ ರೂಪಾಯಿ ಲಾಭ. ರೈತ ಸದಸ್ಯರಿಗೆ 21 ಕೋಟಿ ರೂಪಾಯಿ ಸಾಲ ಹಂಚಿಕೆ, ಅಧ್ಯಕ್ಷ ಉತ್ತಮ್ ಪಾಟೀಲ್ ರಿಂದ ಮಾಹಿತಿ. ಹೌದು, ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಪಟ್ಟಣದ ವಿವಿಧೋದ್ದೇಶಗಳ ಪ್ರಾಥಮಿಕ ಸಂಘಕ್ಕೆ ದಾಖಲೆ 21 ಕೋಟಿ ರೂಪಾಯಿಗಳವರೆಗೆ ಬೆಳೆ ಸಾಲ ಹಂಚಿಕೆ ಮಾಡಿ 100%ರಷ್ಟು ಸಾಲ ಮರುಪಾವತಿ ಮಾಡಿಕೊಂಡು ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು 1 ಕೋಟಿ 43 ಲಕ್ಷ ರೂಪಾಯಿ ಲಾಭ ಪಡೆದುಕೊಂಡ ಏಕೈಕ ಸಂಘ ತಮ್ಮದಾಗಿದೆ ಎಂದು ಸಂಘದ ಅಧ್ಯಕ್ಷ ಯುವ ನಾಯಕ ಉತ್ತಮ್ ಪಾಟೀಲ್ ತಿಳಿಸಿದರು. ಸಂಘದ ಕಾರ್ಯಾಲಯದಲ್ಲಿಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸಂಘದ ಸಾಂಪತ್ತಿಕ ಸ್ಥಿತಿ ಮತ್ತು ಬೆಳವಣಿಗೆ ಕುರಿತು ಹೆಚ್ಚಿನ ಮಾಹಿತಿ ನೀಡಿದರು. ಸಂಘದ ಕಾರ್ಯಾಲಯದಿಂದ ರೈತರ ಮನೆ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸಲು ಪ್ರತ್ಯೇಕ ಗಣಕೀಕೃತ ಕಾರ್ಯಾಲಯ, ಮಹಿಳೆಯರ ಸಬಲೀಕರಣಕ್ಕೆ ಒತ್ತು ನೀಡುವ ಉದ್ದೇಶದಿಂದ ಗಾರ್ಮೆಂಟ್ ಪ್ರಾರಂಭಿಸಿ 200ಕ್ಕೂ ಅಧಿಕ ಮಹಿಳೆಯರ ಕೈಗೆ ಕೆಲಸ ನೀಡಲಾಗಿದೆ. ಇದರೊಂದಿಗೆ ರಾಜ್ಯ ಸರ್ಕಾರದ ಸೌಲಭ್ಯ, ಲಾಕರ್ ಸೌಲಭ್ಯ, ಸಂಘದ ಸದಸ್ಯರಿಗೆ ಮರಣ ನಿಧಿ, ಕಿಸಾನ್ ಕ್ರೆಡಿಟ್ ಸಾಲ ಪಡೆದ ರೈತರಿಗೆ 1 ಲಕ್ಷ ರೂಪಾಯಿ ಅಪಘಾತ ವಿಮೆ, ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ, ಸಾರ್ವಜನಿಕರಿಗೆ ಆಂಬ್ಯುಲೆನ್ಸ್ ವ್ಯವಸ್ಥೆ, ಜೈನ್ ಇರಿಗೇಷನ್ ಕಂಪನಿಯಿಂದ ಹನಿ ನೀರಾವರಿ ಯೋಜನೆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಸಾಲ ನೀಡುವ ಸಂಘ ಎಂದು ತಮ್ಮ ಸಂಸ್ಥೆ ಖ್ಯಾತಿ ಪಡೆದಿದ್ದು, ಸಂಘದ ಸಾಂಪತ್ತಿಕ ಸ್ಥಿತಿ ವಿವರಿಸಿದರು. ತಮ್ಮ ವಿವಿಧೋದ್ದೇಶಗಳ ಸಂಘದಲ್ಲಿ ಕಳೆದ ವರ್ಷಾಂತ್ಯಕ್ಕೆ 2997 ಸದಸ್ಯರನ್ನ ಹೊಂದಿದ್ದು, 2 ಕೋಟಿ 52 ಲಕ್ಷ ರೂಪಾಯಿ ಷೇರು ಬಂಡವಾಳ, 9 ಕೋಟಿ 64 ಲಕ್ಷ ರೂಪಾಯಿ ನಿಧಿ, 51 ಕೋಟಿ 70 ಲಕ್ಷ ರೂಪಾಯಿ ಠೇವು, 36 ಕೋಟಿ 8 ಲಕ್ಷ ರೂಪಾಯಿ ಗುಂತಾವಣೆ, ದುಡಿಯುವ ಬಂಡವಾಳ 85 ಕೋಟಿ 6 ಲಕ್ಷ ರೂಪಾಯಿ ಇದ್ದು, ಸಂಘದ ಸದಸ್ಯರಿಗೆ 45 ಕೋಟಿ 52 ಲಕ್ಷ ರೂಪಾಯಿ ಸಾಲ ನೀಡಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಸಂಘಕ್ಕೆ 1 ಕೋಟಿ 43 ಲಕ್ಷ ರೂಪಾಯಿ ನಿವ್ವಳ ಲಾಭ ಬಂದಿರುವುದಾಗಿ ತಿಳಿಸಿದರು.
183 ಸದಸ್ಯರಿದ್ರು. ಈ ಸಲ 2997 ಸದಸ್ಯರಂದ್ರೆ ಆಮೇಲೆ ಶೇರ್ ಬಂಡವಾಳ ನಿಮ್ಗೆ ಗುರ್ತೈತಿ, 238 ಇತ್ತು, ಈಗ 252, ಸಾರಿ, 2 ಕೋಟಿ 52 ಲಕ್ಷ.
2 ಕೋಟಿ 32 ಲಕ್ಷ.
ಡಿಪಾಸಿಟ್ ಹೋದ್ ಸಲ 45 ಕೋಟಿ 25 ಲಕ್ಷ ರೂಪಾಯಿ ಇತ್ತು, ಈ ಸಲ 51 70 ಇಷ್ಟು ಡಿಪಾಸಿಟ್ ಆಗೈತೆ. ಅಂದ್ರೆ 6 ಕೋಟಿ ಸಮಥಿಂಗ್ ಹೆಚ್ಚಾಗಿತ್ತು ಹೋದ ಸಲಕ್ಕಿಂತ. ಆಮೇಲೆ ಫಂಡ್ಸು 8 ಕೋಟಿ 58 ಲಕ್ಷ ಇತ್ತು.
8 ಕೋಟಿ
ಈ ಸಲ 90 ಕೋಟಿ, 9 ಕೋಟಿ 66 ಲಕ್ಷ ರೂಪಾಯಿ ಇಷ್ಟ ಆಗೈತೆ. BDCC ಸಾಲ ನಮ್ಮ ಪತ್ ಅಂತಾರಲ್ಲ ಸುಧೀರ್, ಪತ್ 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 ಸಾಲ 1 ಕೋಟಿ.
ಸಾಲ.
ಆದ್ರೆ ನಮ್ಮ ರೈತರ 18 ಕೋಟಿ 94 ಲಕ್ಷ ರೂಪಾಯಿ ಎತ್ತಿದಾರೆ ನಮ್ಮ ಸಂಘದ ವತಿಯಿಂದ. ಅಂದ್ರೆ ನಾವು ಅಡ್ವಾನ್ಸ್ ಮಾಡಿದೆವು. ಅಂದ್ರೆ ಅದಕ್ಕೊಂದು ಅಂಡರ್ಲೈನ್ ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಸುಮಿತ್ ರೊಡ್ಡ, ಸಂಚಾಲಕ ರಾಜೇಂದ್ರ ಪಾಟೀಲ್, ಬಾಳಾಸಾಹೇಬ್ ಸಾತ್ಪುತೆ, ಪ್ರವೀಣ್ ಪಾಟೀಲ್, ರಾಜೇಂದ್ರ ಐದ್ಮಾಳೆ, ತೈಮೂರ್ ಮುಜಾವರ್, ಸುನೀತಾ ಬಂಕಾಪುರೆ, ಪ್ರಾಜಕ್ತಾ ಪಾಟೀಲ್, ರಾಜು ಗಜರೆ, ಅಶೋಕ್ ಮಾಳಿ, ಸಿಇಒ ಆರ್ಟಿ ಚೌಗುಲೆ, ಸಹಾಯಕ ರಾಕೇಶ್ ಸೇರಿದಂತೆ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.